Hey guys, welcome to Abhi farmer. ಇವತ್ತು ಬಂದ್ಬಿಟ್ಟು ಹೀರೆ ಮತ್ತು ಸೌತೆ ಬೆಳೆಯೋದು ಹೇಗೆ ಅಂತ ತೋರಿಸ್ತೀನಿ. ನಾವು ಈ ಕೆಲಸ ಮಾಡ್ತಿರೋದು ಇಪ್ಪತ್ನಾಲ್ಕನೇ ವರ್ಷ ನೋಡಿ. ಹೀರೆ ಸೌತೆ ಅಷ್ಟೇ ಬೆಳೆಯೋದು, ಮತ್ತು ಯಾವುದು ಬೆಳೆಯಲ್ಲ. ವರ್ಷ ವರ್ಷವೂ ಇದೇ ಕೆಲಸ. ನೋಡಿ ಹೀರೆ ಹೆಂಗಿದೆ ಅಂತ. ಇದರಲ್ಲಿ ಇನ್ಕಮ್ಮು ಈ ಒಂದು ಸಂತೆಯಲ್ಲಿ ನಮಗೆ ಬರೋದು ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಇಲ್ಲ ಹದಿನೈದು ಸಾವಿರ ಬರುತ್ತೆ. ಇದಿರೋದು ಒಂದು ಮೂವತ್ತೆರಡು ಕುಂಟೆ ಇದೆ ಅಷ್ಟೇ. ನಾವು ಒಂದು ವಾರದಲ್ಲಿ ನಾಲ್ಕು ಸಂ ಮೂರು ಸಂತೆ ಕೊಯ್ತೀವಿ ಅಷ್ಟೇ ಕೊಯ್ಯೋದು. ನೀರೆಲ್ಲ ಕಡಿಮೆ ಆಗಿದೆ, ಅಷ್ಟು ಬಿಟ್ಟು ಬಿಟ್ಟು ಬರ್ತಿದೆ, ಅದರಲ್ಲೇ ಮೇಂಟೈನ್ ಮಾಡ್ತಿದ್ದೀವಿ. ಸೌತೆಕಾಯಿನೂ ಇದರಲ್ಲೇ ಬೆಳೀತಾ ಇದ್ದೀವಿ, ತೋರಿಸ್ತೀನಿ ಬನ್ನಿ. ಇಲ್ಲಿದೆ ನೋಡಿ ಸೌತೆ. ಬಳ್ಳಿ ಎಲ್ಲ ಮುಗಿಯೋಕೆ ಬಂದಿದ್ದಾವೆ. ಇನ್ನೊಂದು ಮೂರಿಂದ ನಾಲ್ಕು ಬಿಟ್ಟು ಕೊಯ್ಬೋದು ಅಷ್ಟೇ. ನಾಳೆ ಸಂತೆಗಾಗಿ ಕೊಯ್ದೀವಿ ಬನ್ನಿ. ಇದೆ ಸೌತೆ ಕೊಯ್ದಿಟ್ಟಿದ್ದಾರೆ. ನಮ್ಮಪ್ಪ ಬಂದ್ಬಿಟ್ಟು ಹೊಸ ಔಷಧಿನ ಕಂಡುಹಿಡ್ದಿದ್ದಾರೆ, ಬನ್ನಿ ತೋರಿಸ್. ಇದು ಡ್ರಿಂಚಿಂಗ್ ಮಾಡೋಕ್ಕೆ ಒಂದು ಡ್ರಮ್ಮಲ್ಲಿ ಫುಲ್ ಕಲಸಿಟ್ಟಿವಿ. ನಮ್ಮಪ್ಪ ಬಂದು ಹೊಸ ಔಷಧಿ ಕಂಡುಹಿಡ್ದಿದ್ದಾರೆ, ಬನ್ನಿ ತೋರಿಸ್ತೀನಿ. ಇದೇ ಅದು ಮೊಸರು ಅಂತ. ಇದರಲ್ಲಿ ಹುಳ ಕಂಟ್ರೋಲ್ ಆಗುತ್ತೆ ಮತ್ತು ಎಲ್ಲ ಕಾಯಿಲೆ ಎಂತ ಬರುತ್ತೆ. ಕೆಲಸ ಮಾಡ್ತಿದೆ ಅದು ಮೊಸರು. ಇದು ನಾಳೆ ಸಂತೆಗೆ ನೋಡಿ. ಹೀರೆಕಾಯಿ ತುಂಬಿಟ್ಟಿನಿ, ಕೆಲಸ ಮಾಡ್ತಿದ್ದೆ ಹಾಗೆ. ಡೊಂಕೆಲ್ಲ ಯಾವುದು ಚೀಲಕ್ಕೆ ತುಂಬಲ್ಲ. ಇದು ನಾಳೆ ಸಂತೆಗೆ ಕೊಯ್ದು.